ನಮಸ್ಕಾರ. ಏನು ಇವತ್ತು ಮಕ್ಕಳ ದಿನಾಚರಣೆ ಹಾಗೂ ನಮ್ಮ ಧೀಮಂತ ನಾಯಕ, ದೇಶ ಕಂಡ ಮೊದಲ ಪ್ರಧಾನಿ ನಮ್ಮ ನೆಹರು ಅವರ ಹುಟ್ಟಿದಬ್ಬ ಹಾಗೂ ಪುಟ್ಟ ಮಕ್ಕಳ ದಿನಾಚರಣೆ ಅಲ್ವಾ? ಹಂಗಾಗಿ ಎಲ್ಲರಿಗೂ ಮಕ್ಕಳ ದಿನಾಚರಣೆ. ಈ ಸಂದರ್ಭದಲ್ಲಿ ನಮ್ಮ ಧೀಮಂತ ನಾಯಕ, ಎಲ್ಲ ತಮ್ಮನಾಗಿ, ಅಣ್ಣನಾಗಿ, ಮಗನಾಗಿರುವಂಥ ನಮ್ಮ ಆದಿನಾರಾಯಣ ಅವರು ಕಂಪ್ಲೀಟ್ ಆಗಿ ಎಲ್ಲ ನಮ್ಮ ತಾಲೂಕಿನ ಹೆಣ್ಣು ಮಕ್ಕಳಿಗೆ ಹಂತ ಹಂತವಾಗಿ ದೀರ್ಘ ಸುಮಂಗಲಿ ಭವ ಅಂತ ಸೀರೆ ಕೊಡೋದು ಅದೆಲ್ಲ is not a big thing. ಇದು ಶಾಸ್ತ್ರೋಕ್ತವಾಗಿ ಸೀರೆ ಆಗ್ಬೋದು, ಅರಿಶಿಣ, ಕುಂಕುಮ, ಬಳೆ, ತೆಂಗಿನಕಾಯಿ ಕೊಡೋದು ಹೆಂಗೆ ಅಂದರೆ, ಒಬ್ಬ ಅಣ್ಣ, ಒಬ್ಬ ತಂದೆ, ಒಬ್ಬ ಮಾವ ಹೆಣ್ಮಕ್ಳಿಗೆ ಕೊಟ್ಟಂಗೆ ಕೊಡುವಂಥ ಪದ್ಧತಿಯನ್ನು ನಮ್ಮ ಆದವರು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕ ಕೊತ್ತೂರು ಮಂಜುನಾಥ ಬರಬೇಕಾಗಿತ್ತು, ಕಾರಣಾಂತರದಿಂದ ಸ್ವಲ್ಪ ಡಿಲೇ ಆಗಿದೆ. ಯಾಕಂದರೆ ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂಥ ನಮ್ಮ ಮೂರು ಪಂಚಾಯಿತಿ ನಾಯಕರಿಗೆ ನಾನು ಕೃತಜ್ಞತೆ ಹೇಳಬೇಕು. ಯಾಕಪ್ಪ ಅಂದರೆ ಎಲ್ಲ ಪ್ರತಿಯೊಬ್ಬರು ಒಂದು ಕಡೆಯಿಂದ ನೀಟಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ ನಮ್ಮ ನಾಯಕರು, ಎಸ್ಪೆಷಲಿ ನಮ್ಮ ಮೂರು ಪಂಚಾಯಿತಿ ನಾಯಕರು. ಅದಕ್ಕೆ ಸಾಥ್ ಕೊಟ್ಟವರು ನಮ್ಮ ಮುಳಬಾಗಿಲು ತಾಲೂಕಿನ ಹಿರಿಯ ಕಾಂಗ್ರೆಸ್ ಮುಖಂಡರೆಲ್ಲ ಸೇರಿ ಇದನ್ನು ಯಶಸ್ವಿಗೊಳಿಸಿದ್ದಾರೆ. ಮೊದಲನೇದಾಗಿ ಆ ಹೆಣ್ಣು ಮಕ್ಕಳಿಗೆ ನಾನು ಧನ್ಯವಾದ ಹೇಳಬೇಕು. ಯಾಕಂದರೆ ಸುಮಾರು ಇವಾಗ ಸ್ವಲ್ಪ ಅರ್ಧ ಗಂಟೆ ಲೇಟ್ ಆಗಿದೆ. ಲೇಟ್ ಆಗಿದ್ದಕ್ಕೆ ಅವರು ಶಾಂತಿಯುತವಾಗಿ ಇಲ್ಲಿ ವೇಟ್ ಮಾಡ್ಕೊಂಡು ಹೋಗಿದ್ದಾರೆ. ಅವರಿಗೆ ಕೃತಜ್ಞತೆ ಹೇಳಬೇಕು. ಈ ಕಾರ್ಯಕ್ರಮ ನಡೆಸಿಕೊಟ್ಟಿರುವಂಥ ನಮ್ಮ ಆದಿನಾರಾಯಣ ಅಂಡ್ ಫ್ಯಾಮಿಲಿ ಅವರಿಗೆ ನಮ್ಮ ತಾಲೂಕಿನ ಪರವಾಗಿ, ನಮ್ಮ ಹೆಣ್ಮಕ್ಳ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ನಾನು ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ.
ಸರ್, ಇವತ್ತು ನಿಮ್ಮದೇ ಪಂಚಾಯತಿ ಕಾರ್ಯಕ್ರಮ, ನೀವು ಸ್ಟೇಜ್ ಮೇಲೆ ಇರಲಿಲ್ಲ.
ನಮ್ಮ ಪಂಚಾಯತಿನಲ್ಲಿ ನಾನು ಸ್ಟೇಜ್ ಮೇಲೆ ಬಂದು ಯಾರು ಮಾತಾಡ್ತಾರೆ? ಯಾಕಂದ್ರೆ ಎಲ್ಲ ನಮ್ಮ ಜನನೇ, ಎಲ್ಲ ಮೂರು ಪಂಚಾಯತಿ ನಮ್ಮವರೇ. ಇಲ್ಲಿ ಸ್ಟೇಜ್ ಮೇಲೆ ಕೂತ್ಕೊಂಡು ಭಾಷಣ ಮಾಡಿ ಎಲ್ಲರಿಗೂ ಗೊತ್ತು. ಆದರೆ ಎಲ್ಲರೂ ಕಂಪ್ಲೀಟಾಗಿ ಒಬ್ಬೊಬ್ಬರನ್ನ ಮಾತಾಡಿ, ಹೆಣ್ಮಕ್ಳು ಊಟ ಆಗಿದೆಯಾ, ಇನ್ನು ಎಲ್ಲ ಬಂತ ಅಂತ ವಿಚಾರಿಸೋ ಜವಾಬ್ದಾರಿ ನಂದಿರ್ತಾರೆ. ಹಂಗಾಗಿ ಸುಮಾರು 1 ಅವರ್ ಎಲ್ಲೊಂದು ಮಾತಾಡ್ಕೊಂಡು ಇಲ್ಲಿಗೆ ಬಂದಿದ್ದೇನೆ.
ನಿಮ್ದು
ಹೌದು, ಎಲ್ಲ ಕಂಪ್ಲೀಟ್ ಪಬ್ಲಿಕಲ್ಲಿ ನಿಂತ್ಕೊಂಡು ಎಲ್ಲ ಹುಡುಗ ಎಲ್ಲ ನಮ್ಮ ನಮ್ಮ ಹೆಣ್ಮಕ್ಳು ಬಂದಿದ್ದು. ಯಾಕೆಂದರೆ ಈ ಮೂರು ಪಂಚಾಯತಿ ಎಲ್ಲನೂ ಎಲ್ಲ ಗೊತ್ತಾದ ಹೆಣ್ಮಕ್ಳೇ ಎಲ್ಲರೂ ಮಾತಾಡಿಸ್ಕೊಂಡು, ನಮ್ಮ ಸೌಕರ್ಯ ಇದೆಯಾ, ಊಟ ಚೆನ್ನಾಗಿತ್ತಾ, ಸೀರೆ ಬಿಡಿ ಅದು ಇಂಪಾರ್ಟೆಂಟ್ ಅಲ್ಲ, ಹೆಣ್ಮಕ್ಳನ್ನು ಗೌರವಯುತವಾಗಿ ಧರಿಸ್ಕೊಳ್ಳುವಂಥ ಕಾರ್ಯಕ್ರಮ ಇದು. ಯಾವುದೇ ಸಂದರ್ಭದಲ್ಲಿ ಯಾವುದೇ ಅಗೌರವ ಮಾಡಬಾರ್ದು ಅನ್ನೋ ಉದ್ದೇಶದಲ್ಲಿ ಹಂತ ಹಂತವಾಗಿ ನೀಟಾಗಿ ಸಿಸ್ಟಮ್ಯಾಟಿಕ್ ಮಾಡಿದ್ದೀವಿ. ಎಲ್ಲರನ್ನು ಮಾತಾಡ್ಕೊಂಡು ಬರುವಂಥ ಸಂಸ್ಕೃತಿ ನಂದು, ಅದಕ್ಕೆ ಎಲ್ಲರೂ ಮಾತಾಡ್ಕೊಂಡು ಬಂದೆ ಅಷ್ಟೆ.
ಸರ್, ಒಟ್ಟಾರೆ ಕಾರ್ಯಕ್ರಮದ ಬಗ್ಗೆ ಹೇಳ್ಬೇಕಾದ್ರೆ ಏನು ಹೇಳಿ? ಓವರಾಲ್ ಆಗಿ ಒಟ್ಟಾರೆ ಕಾರ್ಯಕ್ರಮದ ಬಗ್ಗೆ ಹೇಳ್ಬೇಕಾದ್ರೆ?
ಒಟ್ಟಾರೆ ಕಾರ್ಯಕ್ರಮಕ್ಕೆ ಇಂಪಾರ್ಟೆಂಟ್ ಹೆಂಗೆ ಅಂದರೆ, ನಮ್ಮ ಆದಿನಾರಾಯಣ ಅವರು ಎಲೆಕ್ಷನ್ನು ಇರೋದಿನ್ನ 3 ವರ್ಷ ಅವರು ನೋಡಿ ಅವರ ಮನಸ್ಥಿತಿ, ಅವರ ಸ್ವಭಾವ ಹೆಂಗಿದೆ ಅಂದರೆ, ಪ್ರತಿಯೊಂದು ಹೆಣ್ಣು ಮಗುವಿಗೆ ಯಾರೋ ಒಂದು ಕಡೆ ಅನುಕೂಲ ಆಗಬೇಕು ನಮ್ಮ ಫ್ಯಾಮಿಲಿಯಿಂದ ಅನ್ನೋ ಒಂದು ಸದುದ್ದೇಶದಿಂದ ಮಾಡ್ತಾ ಇದ್ದಾರೆ. ಹಂಗಾಗಿ ನಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದು ಮೊನ್ನೆ ನಾವು ಅನೌನ್ಸ್ ಮಾಡಿದ ನೋಡಿ, ದೀರ್ಘ ಸಮಯದಲ್ಲಿ ಆಯ್ತು ಇವಾಗ. ಮತ್ತು ಇನ್ನೊಂದು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ದೀವಲ್ಲ ಗರ್ಭಿಣಿ ಸ್ತ್ರೀಯರಿಗೆ, ಅದು ಎಂಥ ಕಾರ್ಯಕ್ರಮ ಅಂದರೆ ಅಷ್ಟು ನೀಟಾಗಿರುವಂಥ ಕಾರ್ಯಕ್ರಮ. ಅದನ್ನು ನಿಮ್ಮನ್ನೆಲ್ಲ ಕರೆಸಿ ಮಾತಾಡ್ತೀವಿ ನಾವು. ತುಂಬ ಎಲೆಕ್ಷನ್ಗಿನ್ನ ಇಂಪಾರ್ಟೆಂಟು ಒಂದು ತಾಲೂಕಿನ ಮುದ್ದಿನ ಮಗನಾಗಿ ಕೆಲಸ ಮಾಡ್ತಾ ಆದಿನಾರಾಯಣ ಅವರಿಗೆ ನಾವೆಲ್ಲ ಕೃತಜ್ಞತೆ ಹೇಳಬೇಕು ಅಂತ ನನ್ನ ಉದ್ದೇಶ.
ಇವತ್ತು ಕಾರ್ಯಕ್ರಮದಲ್ಲಿ ನಿರೀಕ್ಷೆ ಮಾಡಿದಷ್ಟು ಜನ ಬಂದಿದ್ದಾರೆ. ಇವತ್ತು ಕಾರ್ಯಕ್ರಮ
ನಿರೀಕ್ಷೆ ಮೀರಿ ಬಂದಿದ್ದಾರೆ. ನಿರೀಕ್ಷೆಗಲ್ಲ, ನಮ್ಮ ಲೆಕ್ಕ ಪ್ರಕಾರ ಒಂದು ಪಂಚಾಯತಿಯಿಂದ 1500 ಅಂದ್ಕೊಂಡಿದ್ದು ನಾವು, ನಿರೀಕ್ಷೆ ಮೀರಿ ಬಂದಿದ್ದಾರೆ. ಹಾಂ, thank you.
Okay sir.